ರಾಜ್ಯದ ಒಂದು ಪ್ರತಿಷ್ಠಿತವಾದಂಥ ಒಂದು ಸಮೀಕ್ಷೆ ಇದು. ಸಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ ಸ್ಥಿತಿಗತಿಗಳ ಬಗ್ಗೆ ಸರ್ವೆ ಮಾಡೋದಕ್ಕೋಸ್ಕರ ನಮ್ಮ ಸರ್ಕಾರ ಒಂದು ಕಾರ್ಯಕ್ರಮ ಮಾಡಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕುಟುಂಬಗಳಿದೆ ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮಗೆ ಸಾವಿರದ ಅರವತ್ತೆರಡು ಬ್ಲಾಕ್ಸ್ ಅಂತ ಮಾಡಿಕೊಟ್ಟಿದ್ರು. ಪ್ರತಿಯೊಂದು ಬ್ಲಾಕ್ಗೂ ಒಬ್ಬೊಬ್ಬ ಎನ್ಯುಮರೇಟರ್ಸ್ ಅಂತ ಕೊಟ್ಟಿದ್ರು. ನಾವು ಕೂಡ ನಮ್ಮ ತಾಲೂಕಿನಲ್ಲಿ ಎಂಟುನೂರಕ್ಕೂ ಹೆಚ್ಚು ಎನ್ಯುಮರೇಟರ್ಸ್ ಇವಾಗ ಸರ್ವೆ ನಡೀತಾನೆ ಇದೆ. ಸರ್ವೆ ಕಾರ್ಯ ತುಂಬ ಅದ್ಭುತವಾಗಿ ನಡೀತಾ ಇದೆ. ಈಗ ಹೊಸದಾಗಿ ಬಂದಿರೋ ಮಾಹಿತಿ ಏನಪ್ಪ ಅಂದರೆ, ಸಾರ್ವಜನಿಕರು ಕೂಡ ಯಾವುದೇ ಇವ್ರಿಗೆ ನಮ್ಮ ಎನ್ಯುಮರೇಟರ್ಸ್ಗೋಸ್ಕರ ಕಾಯುವಂಥ ಪ್ರಮೇಯ ಇನ್ನು ಮುಂದೆ ಬರಲ್ಲ. ಅವರು ಕೂಡ ಒಂದು ಆತಂಕ ಇತ್ತು. ಸಹಜವಾಗಿ ಸಾರ್ವಜನಿಕರಲ್ಲಿ ಏನೊಂದು ಆತಂಕ ಅಂದರೆ, ಏನು ನಡೀತಾ ಇದೆ, ಏನಕ್ಕೆ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ ಜನ, ಯಾಕೆ ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂತ ಕೆಲವು ಗೊಂದಲಗಳಿತ್ತು. ಈ ಗೊಂದಲಗಳಿಗೆಲ್ಲ ಒಂದು ತೆರೆ ಎಳೆಯೋದಕ್ಕೆ ಸರ್ಕಾರ ಈಗ ಹೊಸ ಒಂದು ಕಾರ್ಯಕ್ರಮ ಮಾಡಿದೆ. ಹೊಸ ಒಂದು ತಂತ್ರಾಂಶನ ತಯಾರು ಮಾಡಿ ಒಂದು ವೆಬ್ಸೈಟು ಅದನ್ನು ವೆಬ್ಸೈಟು ಅವಕಾಶ ಮಾಡಿಕೊಟ್ಟಿದೆ. ಏನಂದರೆ, ಅವರು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳೋಂಥ ಅವಕಾಶ ಕೊಟ್ಟಿದೆ. ಆ ಸೆಲ್ಫ್ ಡಿಕ್ಲರೇಷನ್ಗೆ ಕರ್ನಾಟಕ ಸ್ಟೇಟು ಸರ್ಕಾರದಿಂದ ಒಂದು ಮಾಹಿತಿನ ಕೊಟ್ಟು ಆ ಒಂದು ಒಂದು ವೆಬ್ಸೈಟಲ್ಲಿ ಮುಖ ಮುಖಾಂತರ ತಾವೇ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಬೋದು. ಏನು ಅವರ ಒಂದು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಮತ್ತು ಏನೋ ಒಂದು ನಮ್ಮ ಕ್ವಶನ್ಸ್ ಕೇಳಿದ್ದಾರೆ, ನಾವು ಹಾರ್ಡ್ ಕಾಪಿ ಕೊಡ್ತಾ ಇದ್ವಿ ಮ್ಯಾನ್ಯುಯಲ್ ಆಗಿ ಎಲ್ಲ ಕಡೆನೂ, ಅದೇ ಆನ್ಲೈನ್ ಬರ್ತಾ ಇದೆ. ಅವರು ಖುದ್ದಾಗಿ ಅವರೇ ವಾಲಂಟಿಯರ್ ಆಗಿ ಕೂತಿರೋ ಜಾಗದಲ್ಲಿ ಅವರವರ ಮನೆಗಳಲ್ಲಿ ಅವರೇ ಕೊಟ್ಟು ಡಿಕ್ಲರೇಷನ್ ಕೊಡೋ ಮುಖಾಂತರ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೋದು. ಅವರು ಕೂಡ ಅವರ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೆ ಅವಕಾಶ ಇದೆ. ಬಿ ಸಿ ಸೆಲ್ಫ್ ಡಿಕ್ಲರೇಷನ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಿಗೆ ಲಾಗಿನ್ ಆಗೋ ಮುಖಾಂತರ ತಾವು ತಮ್ಮ ಮೊಬೈಲ್ಗಳಲ್ಲಿ ಅದನ್ನು ಮಾಹಿತಿನ ಕೊಡ್ಬೋದಾಗಿರುತ್ತೆ. ಅದು ಹೊರತಾಗಿ ಕೂಡ ನಾವು ತಾಲೂಕು ಮಟ್ಟದಿಂದ ನಮ್ಮ ಅಧಿಕಾರ ಎನ್ಯುಮರೇಟರ್ಸ್ ಅಂತ ನಾವು ಗಣತಿದಾರರುಗಳಂತ ನೇಮಕ ಮಾಡಿದ್ದೀರಿ. ಅವರು ಖುದ್ದಾಗಿ ಮನೆ ಮನೆಯನ್ನು ವೀಕ್ಷಣೆ ಮಾಡ್ತಾರೆ. ತಾವು ಕೂಡ ಅವರಿಗೆ ಮಾಹಿತಿ ಕೊಟ್ಟರೆ ಅವರು ನಿಮ್ಮ ಜಾಗದಲ್ಲಿ ಬಂದು, ನಿಮ್ಮ ಮನೆ ಬಾಗಿಲಿಗೆ ಬಂದು ಮಾಹಿತಿನ ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡೋ ಮುಖಾಂತರ ಅವರು ಈ ಸಮೀಕ್ಷೆಯನ್ನು ಮುಗಿಸ್ಕೊಡ್ತಾರೆ.